ಚಿಂತಾಮಣಿ ತಾಲೂಕಿನ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಆಯ್ಕೆಗಾಗಿ ಇಂದು ಭಾನುವಾರ ಚುನಾವಣೆ ನಿಗದಿಯಾಗಿತ್ತು ಈ ಚುನಾವಣೆಗೆ ಒಟ್ಟು ಹದಿನೇಳು ಮಂದಿ ಸ್ಪರ್ಧಿಸಿದ್ದಾರೆ ಚುನಾವಣೆಗೆ ಇಪ್ಪತ್ತೇಳು ಮಂದಿ ನಾಮಪತ್ರ ಸಲ್ಲಿಸಿದ್ದು ಅದರಲ್ಲಿ ಮೂರು ನಾಮಪತ್ರಗಳು ತಿರಸ್ಕೃತಗೊಂಡು ಇಪ್ಪತ್ನಾಲ್ಕು ನಾಮಪತ್ರಗಳು ಕ್ರಮಬದ್ಧವಾಗಿದ್ದವು ತಾಲೂಕಿನ ಕೃಷಿಕ ಸಮಾಜದಲ್ಲಿ ಒಟ್ಟು ಸಾವಿರದ ನಾನೂರ ಎರಡು ಸದಸ್ಯರಿದ್ದಾರೆ ಕಾರ್ಯಕಾರಿ ಸಮಿತಿಗೆ ಹದಿನೈದು ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾಗಿದೆ ಇಂದು ಬೆಳಗ್ಗೆ ಎಂಟು ಗಂಟೆಯಿಂದ ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮತದಾನ ಆರಂಭಗೊಂಡಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅವರ ಅಭಿಮಾನಿಗಳೊಂದಿಗೆ ಬಂದು ಮತ ಚಲಾಯಿಸಿದ್ದಾರೆ ಇನ್ನು ಮತದಾನದ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸುತ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿದೆ ಚೆನ್ನಾಗಿ ನಡೀತಾ ಇದೆ ಎಲ್ಲರೂ ಬಂದು ಓಟ್ ಆಗ್ತಾ ಇದ್ದಾರೆ ಆರಾಮಾಗಿ ಸಮಾಜದ ಚುನಾವಣೆಯಲ್ಲಿ ಇವತ್ತು ಮತವನ್ನು ಚಲಾಯಿಸಿ ಹೊರಬಂದಿದ್ದೇನೆ ಬಹುಶಃ ಬಹಳ ವರ್ಷಗಳ ಹಿಂದೆ ಒಂದು ಹದಿಮೂರು ಹದಿಮೂರು ಅಂದಾಜು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ನಡೆದಂಥ ಚುನಾವಣೆ ಕಾರಣಾಂತರದಿಂದ ಇದು ಕೋರ್ಟು ಮತ್ತೊಂದು ಇವೆಲ್ಲ ವ್ಯಾಜ್ಯಗಳಿಂದ ಚುನಾವಣೆ ನಡೆದಿರಲಿಲ್ಲ ಈಗ ಇವತ್ತು ಚುನಾವಣೆ ನಡೀತಾ ಇದೆ ಸುಮಾರು ಹದಿನೇಳು ಜನ ಇವತ್ತು ಇದ್ದಾರೆ ಹದಿನೈದು ಜನ ಆಯ್ಕೆ ಆಗಬೇಕು ಅದರಿಂದ ಇವತ್ತು ಎಲ್ಲ ಭಾಳಷ್ಟು ಬಿರುಸಿನಿಂದ ಮತದಾನ ಆಗ್ತಾಯಿದೆ ಇವತ್ತು ನಾನು